ಏಷ್ಯಾದಲ್ಲೇ ಪ್ರಸಿದ್ಧಿಯಾದಂಥ ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ದಿನೇ ದಿನೇ ದಿವಾಳಿ ಆಗ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಏಕೆ ಅಂತಂದರೆ ಒಂದು ಸುಸಜ್ಜಿತವಾದಂಥ ಮಾರುಕಟ್ಟೆ ಬೇಕು ಅಂತೇಳಿ ಸುಮಾರು ಏಳು ಎಂಟು ವರ್ಷಗಳಿಂದ ಭೂಮಿ ಕೊಡಬೇಕು ಸರ್ಕಾರ ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದರೂ ಸಹ ಯಾವುದೇ ರೀತಿಯಾದಂಥ ಫಲಪ್ರದ ಆಗಿಲ್ಲ. ಯಾಕೆಂತಂದರೆ ಕೆಲವೊಂದು ಭೂಮಿನ ಗುರುತಿಸಿದ್ರೂ ಸಹ ಅದು ಅರಣ್ಯ ಭೂ ಭೂಮಿ ಆಗಿರ್ಬೋದು, ಮತ್ತೊಂದು ಮತ್ತೊಂದು ಕಾರಣದಿಂದ ಅದು ಸರ್ಕಾರದ ಮಟ್ಟಕ್ಕೆ ಹೋಗಿ ವಾಪಸ್ ಬರ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆದರೆ ಇದೇ ಸಮಯದಲ್ಲಿ ಆಂಧ್ರ ಪ್ರದೇಶದ ವಿಕೋಟ ಪ್ರದೇಶದಲ್ಲಿ ಒಂದು ನೂರು ಎಕರೆ ಪ್ರದೇಶದಲ್ಲಿ ಒಂದು ಸುಸಜ್ಜಿತವಾದಂಥ ಕೃಷಿ ಮಾರುಕಟ್ಟೆನ ಅಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದೇನಾದರೂ ಆ ವ್ಯವಸ್ಥಿತವಾಗಿ ಆಗಿದ್ದೇ ಆದರೆ ಮತ್ತು ಇಲ್ಲಿನ ಜನ, ಇಲ್ಲಿನ ರೈತರು ಮತ್ತು ವ್ಯಾಪಾರಸ್ಥರು ಏನಾದರೂ ಅಲ್ಲಿಗೆ ವರ್ಗಾವಣೆ ಆದರೆ ಮುಂದಿನ ದಿನಗಳಲ್ಲಿ ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಏನು ಟೊಮಾಟೊ ಮಾರುಕಟ್ಟೆ ಏಷ್ಯಾದಲ್ಲಿ ಪ್ರಸಿದ್ಧಿಯಾಗಿದೆಯೋ ಅದು ದಿನೇ ದಿನೇ ನಶಿಸಿ ಹೋಗುವಂಥ ಒಂದು ಪ್ರಮೇಯ ಆಗ್ತದೆ. ಏನು ಇವತ್ತು ಕೆ ಎ ಡಿ ಬಿಗೆ ಏನು ಕಂಪನಿಗಳು ಮಾಡೋದಕ್ಕೆ, ಅಭಿವೃದ್ಧಿ ಮಾಡೋದಕ್ಕೆ ಅಂತೇಳಿ ಒಂದು ಭೂಮಿನ ಕೊಡ್ತಾ ಇದ್ದಾರೆ. ಆದರೆ ಅದು ಕೃಷಿ ರೈತರ ಭೂಮಿನೇ ಅವ ಅಕ್ವಿಜೇಷನ್ ಮಾಡಿ ಭೂಸ್ವಾಧೀನ ಮಾಡಿ ಕೆ ಎ ಡಿ ಬಿಗೆ ಕೊಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆದರೆ ಅದೇ ರೀತಿ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ವ್ಯವಸ್ಥಿತವಾದಂಥ ಒಂದು ಜಾಗನ ಗುರುತಿಸಿ ಒಂದು ಅನುಕೂಲವಾದಂಥ ಜಾಗದಲ್ಲಿ ಒಂದು ಎ ಸಿ ಇದು ಭೂಸ್ವಾಧೀನ ಮಾಡಿ ನೂರು ಎಕರೆ ಭೂಮಿನ ಭೂಸ್ವಾಧೀನ ಮಾಡಿ ಎ ಪಿ ಎಮ್ ಸಿಗೆ ಕೊಟ್ಟಿದ್ದೆ ಆದರೆ ಒಂದು ಏಷ್ಯಾದಲ್ಲೇ ಏನು ಇವತ್ತು ಪ್ರಸಿದ್ಧಿ ಆಗಿದೆಯೋ ಮತ್ತಷ್ಟು ಪ್ರಸಿದ್ಧಿ ಆಗೋದಕ್ಕೆ ನಾವು ಒಂದು ಕಾರಣ ಆಗ್ತದೆ. ಮತ್ತು ಇದು ಜೊತೆಗೆ ಇನ್ನೊಂದೇನು ಅಂತಂದರೆ ಇಲ್ಲಿ ನಮಗೆ ವಿಕೋಟಾಗೆ ಐವತ್ತೈದು ಕಿಲೋಮೀಟ್ರು ಅಂತರ ಇರುವಂಥದ್ದು. ಯಾಕೆಂತಂದರೆ ಇಲ್ಲಿಂದ ಐವತ್ತು ಕಿಲೋಮೀಟ್ರು ಟ್ರಾನ್ಸ್ಪೋರ್ಟಿಂಗ್ ಇವತ್ತಿನ ದಿನಗಳಲ್ಲಿ ಏನು ಕಷ್ಟ ಆಗೋದಿಲ್ಲ. ಅದರಿಂದ ಅಲ್ಲಿಗೆ ವರ್ಗಾವಣೆ ಆಗುವಂಥದ್ರಲ್ಲಿ ನಾವು ರೈತರು ಮುಂದಿನ ದಿನಗಳಲ್ಲಿ ಅದು ಕಷ್ಟ ಆಗ್ತದೆ. ಅದರಿಂದ ಏನು ಇವತ್ತು ಖಾಸಗಿ ಜಾಗದಲ್ಲಿ ಇವತ್ತು ವ್ಯಾಪಾರ ನಡೀತಾ ಇರೋದ್ರಿಂದ ಎ ಪಿ ಎಮ್ ಸಿಗೂ ಸಹ ನಷ್ಟ ಆಗ್ತದೆ. ಸೆಸ್ ವಸೂಲಿಯಲ್ಲಿ ವ್ಯಾಪಾರಸ್ಥರಿಗೂ ಇದು ಎ ಪಿ ಎಮ್ ಸಿಗೂ ನಷ್ಟ ಆಗ್ತಾ ಇದೆ. ಈ ನಷ್ಟನ ಮಾ ತುಂಬಿಕೊಡೋದಕ್ಕೆ ಏನು ಇವತ್ತು ಒಂದು ಸುಂದರವಾದಂಥ ಒಂದು ಎ ಪಿ ಎಮ್ ಸಿನ ಕೋಲಾರಕ್ಕೆ ಬೇಕು ಅಂತಂದರೆ ಒಂದು ನೂರು ಎಕರೆ ಭೂಮಿನ ಒಂದು ಅಕ್ವಿಜೇಷನ್ ಮಾಡಿ ಕೊಡಬೇಕು ಅನ್ನೋದನ್ನು ಈ ಬಜೆಟಲ್ಲಿ ಹಣ ಮೀಸಲಿಡಬೇಕು ಅಂತೇಳಿ ನಾವು ಈ ಸರ್ಕಾರಕ್ಕೆ ಈ ಸಮಯದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಏನು ಇವತ್ತು ಕೆ ಸಿ ವ್ಯಾಲಿ ಒಂದು ಯೋಜನೆ ಆಗಿದೆ. ಕೆ ಸಿ ವ್ಯಾಲಿ ಯೋಜನೆಯ ಪೂರ್ವದಿಂದಲೂ ಸಹ ನಾವು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾನೇ ಇದ್ದೀವಿ. ಆದರೆ ಇವತ್ತರವರೆಗೂ ಫಲಪ್ರದ ಆಗಿರಲಿಲ್ಲ. ಏನು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಮಯದಲ್ಲಿ ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತ ಹೇಳಿದ್ರೆ ವಿನಃ ಹಣನ ಮೀಸಲಿಡಲಿಲ್ಲ. ಇವತ್ತು ಈ ಬಜೆಟಲ್ಲಿ ಹಣ ಮೀಸಲಿಡಬೇಕು. ಯಾಕೆಂತಂದರೆ ರೈತರಿಗೆ ಈ ಕೆ ಸಿ ವ್ಯಾಲಿ ನೀರಿಂದ ನಮ್ಮ ಬೆಳೆಗಳಿಗೆ ರೋಗಗಳು ಬರ್ತಾ ಇದೆ, ಮತ್ತು ದನಕರುಗಳಿಗೆ ರೋಗಗಳು ಬರ್ತಾ ಇದೆ, ಮತ್ತು ಜನರಿಗೆ ರೋಗ ಬರ್ತಾ ಇದೆ ಅನ್ನೋಂಥ ಅನುಮಾನಗಳು ಕಾಡ್ತಾ ಇದೆ. ಈ ಅನುಮಾನ ಹೋಗಲಾಡಿಸ್ಬೇಕಂತಂದರೆ ಮೂರನೇ ಹಂತದ ಶುದ್ಧೀಕರಣ ಸರ್ಕಾರ ಮಾಡೋದ್ರಿಂದ ಮಾತ್ರ ಸಾಧ್ಯ ಆಗ್ತದೆ. ಅದರಿಂದ ಈ ಬಜೆಟಲ್ಲಿ ಈ ಏನು ಮೂರನೇ ಹಂತದ ಶುದ್ಧೀಕರಣಕ್ಕೆ ಹಣನ ಮೀಸಲಿಡಬೇಕು ಅನ್ನೋದು ಈ ಸಮಯದಲ್ಲಿ ನಾವು ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಮತ್ತೊಂದು ಏನು ಅಂತಂದರೆ, ಎತ್ತಿನ ಹೊಳೆಯನ್ನು ಪದೇ ಪದೇ ಎತ್ತಿನ ಹೊಳೆ ಅಂತೇಳಿ ನಮ್ಮನ್ನು ಮೂರ್ಖರಾಗಿ ಮಾಡ್ತಿದ್ದಾರೆ ಎರಡೂ ಜಿಲ್ಲೆಗಳ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳ ರೈತರನ್ನ ಮತ್ತು ಜನಸಾಮಾನ್ಯರನ್ನ. ಯಾಕೆಂತಂದರೆ ಈ ಎತ್ತಿನ ಹೊಳೆ ಸಿಗುವಂಥದ್ದೇ ನೀರು ಅನುಮಾನ ಅನ್ನೋ ರೀತಿಯಲ್ಲಿ ನಮ್ಮ ತಜ್ಞರು ಹೇಳ್ತಾ ಇರುವಂಥದ್ರಿಂದ ಏನು ನಮಗೆ ಕೃಷ್ಣಾ ನದಿಯಿಂದ ಬಿ ಸ್ಕಿ ಕೃಷ್ಣಾ ನದಿಯ ಬಿ ಸ್ಕೀಮಲ್ಲಿ ನಮಗೆ ಅಲಾಟ್ ಆಗಿರುವಂಥ ನೀರನ್ನ ಏನು ನಾಲ್ಕು ಟಿ ಎಮ್ ಸಿ ನೀರು, ಏನು ಅವಿಭಾಜ್ಯದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ ನಾಲ್ಕು ಟಿ ಎಮ್ ಸಿ ನೀರನ್ನ ಕೊಡಬೇಕು ಅನ್ನೋದು ನಾವು ಬಿ ಸ್ಕೀಮಲ್ಲಿ ಕೊಡಬೇಕು, ಅದಕ್ಕೆ ಹಣನ ಮೀಸಲಿಡಬೇಕು ಅನ್ನೋದು ಸ ಕರ್ನಾಟಕ ಸರ್ಕಾರಕ್ಕೆ ನಾವು ಈ ಸಮಯದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಜೊತೆಗೆ ಇನ್ನೊಂದೇನು ಅಂತಂದರೆ, ಎತ್ತಿನ ಹೊಳೆಗೆ ಹದಿಮೂರು ಹನ್ನೊಂದು ವರ್ಷ ಹನ್ನೆರಡು ವರ್ಷ ಆಗ್ತಾ ಬಂತು. ಹನ್ನೊಂದು ಹನ್ನೆರಡು ವರ್ಷದಲ್ಲಿ ಏನು ಇವತ್ತು ಈ ವರ್ಷ ಮುಗ್ದೋಯ್ತು, ಮುಂದಿನ ವರ್ಷ ಮುಗೀತು ಅಂತೇಳಿ ದಿನೇ ದಿನೇ ಕಳ್ಕೊಂಡು ಹೋಗ್ತಾ ಇರೋದ್ರಿಂದ ಜನರಿಗೆ ಅದನ್ನು ತೋರಿಸ್ಕೊಂಡು ನೀರಾವರಿ ಯೋಜನೆನ ಸರಿಯಾದಂಥ ನೀರಾವರಿ ಯೋಜನೆಗಳನ್ನ ಮಾಡದೆ ನಮ್ಮನ್ನು ಮುಂದೂಡ್ತಾ ಇರುವಂಥದ್ದನ್ನು ನಾವು ಇಲ್ಲಿ ಕಾಣ್ತಾ ಇದ್ದೀವಿ. ಅದರಿಂದ ನಾವು ಒಂದೇ ಹೇಳುವಂಥದ್ದು, ನೀವು ಮಾಡೋದಾದರೆ ಒಂದೇ ಸಾರಿ ಏನು ಎತ್ತಿನ ಹೊಳೆಗೆ ನೀರು ಬೇಕು, ಇದು ಹಣ ಹಣದ ಅವಶ್ಯಕತೆ ಇದೆಯೋ ಅಷ್ಟೂ ಹಣನ ಒಂದೇ ಸಾರಿ ಮೀಸಲಿಟ್ಟು ಈ ಒಂದು ವರ್ಷದಲ್ಲಿ ಎತ್ತಿನ ಹೊಳೆ ಯೋಜನೆಯನ್ನು ಮುಗಿಸಿ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೊಡುವ ನೀರನ್ನು ಏನು ಅವ್ರಿಗೆ ಪಾಲನ್ನ ಕೊಟ್ಟಿದ್ದೀರೋ ಆ ಪಾಲನ್ನ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ.